ಸರ್, ತೆಲಂಗಾಣ ಎಲೆಕ್ಷನ್ ಟೈಮಲ್ಲಿ ಮಾದಿಗ ಸಮುದಾಯವನ್ನು ಸೆಳೆಯಲಿಕ್ಕೆ ಬಿ ಜೆ ಪಿ ದೊಡ್ಡ ಪ್ರಯತ್ನವನ್ನು ಪಡೆದು ಪ್ರಧಾನಿ ಮೋದಿಯವರ ಸಮಾವೇಶದಲ್ಲೂ ಕೂಡ ನಿಮ್ಮ ಒಕ್ಕೂಟದ ರಾಷ್ಟ್ರೀಯ ಅಧ್ಯಕ್ಷರು ಪಾಲ್ಗೊಂಡಿದ್ದರು. ಈಗ ಕರ್ನಾಟಕದಲ್ಲೂ ಕೂಡ ಅದೇ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ಮಾದಿಗ ಸಮುದಾಯದ, ಕರ್ನಾಟಕದಲ್ಲಿ ಮಾದಿಗ ಸಮುದಾಯದ ನಿರ್ಧಾರ ಏನು? ಯಾರಿಗೆ ಈ ಬಾರಿ ನಿಮ್ಮ ಮತ?
ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ತೆಲಂಗಾಣ ಹೈದರಾಬಾದ್ನಲ್ಲಿ ಭಾಳ ದೊಡ್ಡ ಸಮಾವೇಶವನ್ನು ಮಂದಕೃಷ್ಣ ಮಾದಿಗರು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವ್ರನ್ನ ಕರೆಸಿ ಮಾಡಿದ್ರು. ಕಳೆದ ಹತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಮೀಸಲಾತಿ ಒಳ ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿಗೆ ತರ್ತೀವಿ ಅಂತ ಹೇಳಿದ್ರು. ಅಲ್ಲಿ ಹತ್ತು ಕರೆದು ಅವರ ಒಂದು ಕೋರಿಕೆ ಅಂದರೆ ಬೇಡ ಭಿಕ್ಷುಕರಂತೆ ಬೇಡ್ತಾ ಒಬ್ಬ ಪ್ರಧಾನಮಂತ್ರಿ ಹೋರಾಟಗಾರ, ತನ್ನೊಬ್ಬ ಹೋರಾಟಗಾರ ಅನ್ನೋದನ್ನು ಮರೆತು ನಮ್ಮ ಸಮುದಾಯದ ಸ್ವಾಭಿಮಾನವನ್ನು ಧಕ್ಕೆ ತರುವಂಥ ರೀತಿಯಲ್ಲಿ ಪ್ರಧಾನಿಯವ್ರನ್ನ ಕೇಳ್ಕೊಂಡ್ರು. ಅದರಲ್ಲಿ ಲಕ್ಷಾಂತರ ಜನ ಭಾಗವಹಿಸಿದ್ವಿ. ನಮ್ಮ ನಿರೀಕ್ಷೆ ಇತ್ತು ಖಂಡಿತವಾಗ್ಲೂ ನರೇಂದ್ರ ಮೋದಿಯವರು ಇದನ್ನು ಮಾಡ್ತಾರೆ ಅಂತ ಅಂದ್ಬಿಟ್ಟು. ಆದರೆ ಅವರಷ್ಟು ಬೇಡ್ಕೊಂಡ್ರು ಕೂಡ ಅವರ ಮಾತಿಗೆ ನಿರ್ಲಕ್ಷ್ಯ ಉಂಟಾಯಿತು. ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ತ್ರೀಗೆ ಕ್ಲಾಸ್ ತ್ರೀ ಸೇರ್ಪಡೆ ಮಾಡದೇ ಇದ್ದರೆ ಖಂಡಿತವಾಗ್ಲೂ ಈ ಜನಾಂಗಕ್ಕೆ ವರ್ಗೀಕರಣ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಬಿ ಜೆ ಪಿ ಸರ್ಕಾರ ಕಳೆದ ಹತ್ತು ವರ್ಷಗಳಿಂದ ಹೋರಾಟ ಮಾಡ್ತಾಯಿದ್ರು ಕೂಡ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ತ್ರೀಗೆ ಸೇರ್ಪಡೆ ಮಾಡದೆ ಒಳ ಮೀಸಲಾತಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ದೇನೆ ಇವತ್ತು ಪಾರ್ಲಿಮೆಂಟಲ್ಲಿ ಹಲವಾರು ಬಾರಿ ಬಿಲ್ ಬಂದರೂ ಕೂಡ ಅದನ್ನು ತಿರಸ್ಕಾರ ಮಾಡಿ ಇವತ್ತು ನಮ್ಮ ಮುಂದೆ ಇಡೀ ರಾಜ್ಯಾದ್ಯಂತ ಮಂದಕೃಷ್ಣ ಮಾದಿಗ ಅವ್ರನ್ನ ಕರ್ಕೊಂಡು ಬಿ ಜೆ ಪಿಗೆ ಬೆಂಬಲ ಅಂತಕ್ಕಂಥದ್ದನ್ನ ಮಾಡ್ತಾ ಇದ್ದಾರೆ. ಅದನ್ನು ನಾವು ಸಾರಾಸಗಟಾಗಿ ಖಂಡಿಸ್ತಾ ಇದ್ದೀವಿ. ಈ ರಾಜ್ಯದಲ್ಲಿ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡಿದಂಥ ಹೋರಾಟಗಾರರಿದ್ದಾರೆ, ಹಲವಾರು ಸಂಘಟನೆಗಳಿದ್ದಾರೆ. ಅವರೆಲ್ಲರ ನೋವು ನಲಿವು ತ್ಯಾಗ ಬಲಿದಾನ ಆಂಧ್ರ ಪ್ರದೇಶದಲ್ಲೇ ಒಳ ಮೀಸಲಾತಿಗೋಸ್ಕರ ಸುಮಾರು ಒಂದು ಹದಿನೆಂಟು ಜನ ಹತ್ತತ್ರ ಆತ್ಮಾಹುತಿಗಳನ್ನ ಮಾಡ್ಕೊಂಡಿದ್ದಾರೆ ಒಳ ಮೀಸಲಾತಿಗೆ. ಅದನ್ನೂ ಮರೆತು ಒಂದೇ ಪಕ್ಷಕ್ಕೆ ಸೀಮಿತವಾಗಿ ಅವರು ಗುಲಾಮರಂತೆ ವರ್ತಿಸಿ ಓಲೈಕೆ ರಾಜಕಾರಣದ ಮೂಲಕ ಕಾರ್ಯಗತ ಮಾಡ್ಕೊಂತೀವಿ ಅಂತಕ್ಕಂಥ ಸುಳ್ಳನ್ನು ಇಡೀ ಸಮುದಾಯಕ್ಕೆ ಹಬ್ಬಿಸ್ತಾ ಇದ್ದಾರೆ ಅವರು. ಅದು ಆ ಸುಳ್ಳು ಹಬ್ಸೋದು ಬೇಡ. ಈಗಾಗಲೇ ನೋಡಿದ್ದೀವಿ, ಹತ್ತು ವರ್ಷದಿಂದ ಪಾರ್ಲಿಮೆಂಟಲ್ಲಿ ಬಂದಿರೋ ಬಿಲ್ಗಳನ್ನ ಪಾಸ್ ಮಾಡದೆ ನೀವು ಇಟ್ಕೊಂಡಿರೋದು. ಅದಕ್ಕೆ ನಾವು ಬಿ ಜೆ ಪಿ ಸರ್ಕಾರವನ್ನು ಮತ ಹಾಕಬೇಡ್ರಿ, ಬಿ ಜೆ ಪಿ ಪಕ್ಷಕ್ಕೆ ಅದನ್ನು ತಿರಸ್ಕಾರ ಮಾಡಿ ಅಂತ. ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಷರತ್ತುಬದ್ಧವಾಗಿ ನಮ್ಮ ಅನುದಾನವನ್ನು ಸರಿಯಾಗಿ ಜನಸಂಖ್ಯಾಧಾರಿತವಾಗಿ S C S T O B ಸಿಗಳಿಗೆ ಹಂಚಿಕೆ ಮಾಡಿರ್ತಕ್ಕಂಥ ಷರತ್ತನ್ನು ಇಟ್ಟು ನಾವು ಒಳ ಮೀಸಲಾತಿ ಪರ ನಿಲ್ರಿ ಅಂತ ಹೇಳ್ತಾ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕರ್ನಾಟಕ ಮಾದಿಗ ಸಂಘಟನೆಗಳ ಒಕ್ಕೂಟದ ಮೂಲಕ ನಮ್ಮ ಮಾದಿಗ ಸಮುದಾಯಕ್ಕೆ ಮನವಿ ಮಾಡ್ತಾ ಇದ್ದೀವಿ.
ಅಂದರೆ ಅಂದರೆ ಕರ್ನಾಟಕದಲ್ಲಿ ಮಾದಿಗ ಸಮುದಾಯ ಎಚ್ಚೆತ್ಕೊಳ್ಬೇಕು ಅಂತಾನೆ ನಿಮ್ಮ ಮನವಿ?
ಹೌದು, ಮಾದಿಗ ಸಮುದಾಯದವರು ಪ್ರತಿಯೊಬ್ಬ ಮತದಾರನ್ನು ಕೂಡ ಈಗ ನಡೀತಾ ಇರ್ತಕ್ಕಂಥ ಅನ್ಯಾಯಗಳನ್ನ ಪರಿಶೀಲನೆ ಒಳಪಡಿಸಿ ಸತ್ಯಾಸತ್ಯತೆಗಳನ್ನ ತಿಳ್ಕೊಂಡು ಮತವನ್ನು ನಿರ್ಣಯಿಸಿ ಹಾಕಲಿ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಜಾಗೃತಿಯ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀವಿ.
ಈ ಕರ್ನಾಟಕದಲ್ಲಿ ಆಲ್ರೆಡಿ ಬಿ ಜೆ ಪಿಯವರು ಮಾದಿಗ ಮುನ್ನಡೆ ಹೆಸರಲ್ಲಿ ಸಮಾವೇಶವನ್ನು ಮಾಡಿ ಆಗಿದೆ. ಈಗ ಕೆಲವು
ಮಾದಿಗ ಮುನ್ನಡೆ ಸಮಾವೇಶದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡಿದಂಥ ಸಂಘಟನೆಗಳು ಯಾವುದು ಸೇರಿಲ್ಲ. ಅದರಲ್ಲಿ ಸೇರಿರತಕ್ಕಂಥ ಸಂಘಟನೆಗಳು ಬಿ ಜೆ ಪಿಯಲ್ಲಿ ಪಕ್ಷದ ಕಾರ್ಯಕರ್ತರನ್ನ ಮುಂದೆ ಇಟ್ಕೊಂಡು ಆಯ್ತಾ ಪ್ರತಿಯೊಂದು ಸಮಾವೇಶದಲ್ಲೂ ಕೂಡ ನಾವು ನೋಡಿದ್ದೀವಿ. ಅಲ್ಲಿ ಅಪ್ಪಟ ಮಾದಿಗರು ಯಾರೂ ಕೂಡ ಭಾಗವಹಿಸಿಲ್ಲ. ಎಲ್ಲ ಒಂದು ಹತ್ತು ಪರ್ಸೆಂಟ್ ಮಾದಿಗರನ್ನ ದುಡ್ಡು ಕೊಟ್ಟು ಕರ್ಕೊಂಡು ಹೋದರೆ ಇನ್ನು ninety percent B J P ಕಾರ್ಯಕರ್ತರು, ಆರ್ ಎಸ್ ಎಸ್, ಬಜರಂಗ ದಳದ ಕಾರ್ಯಕರ್ತರು ಅದ್ರಲ್ಲಿ ಭಾಗವಹಿಸ್ತಾ ಇದ್ರು. ಮಾದಿಗ ಮುನ್ನಡೆ ಕಾರ್ಯಕ್ರಮದಲ್ಲಿ ಮಾದಿಗ ಸಮುದಾಯ ಪೂರ್ತಿಯಾಗಿ ಭಾಗವಹಿಸಿಲ್ಲ. ಇದು ನಾವು ಬಿ ಜೆ ಪಿಯವ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಈ ಸಮುದಾಯವನ್ನು ದಿಕ್ಕು ತಪ್ಪಿಸೋದಕ್ಕೆ ನಿಮ್ಮ ಕೈಯಲ್ಲಿ ಆಗೋದಿಲ್ಲ. ನಮ್ಮ ಹೋರಾಟಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳು, ತತ್ವಗಳು ಇರೋದ್ರಿಂದ ಅದಿರೋವರೆಗೂ ನಾವು ಸ್ವತಂತ್ರದ ಸ್ವಾಭಿಮಾನದಿಂದ ಹೋರಾಟವನ್ನು ಮಾಡಿ ಈ ಪಕ್ಷವನ್ನು ಸೋಲಿಸ್ತೀವಿ. ಸಂವಿಧಾನವನ್ನು ವಿರೋಧಿಸ್ತಾ ಇರ್ತಕ್ಕಂಥ, ಸಂವಿಧಾನ ಬದಲಾವಣೆ ಮಾಡ್ತಕ್ಕಂಥ ಪಕ್ಷವನ್ನು ಸೋಲಿಸ್ತೀವಿ ಮತ್ತು ನಾವು ಸಂವಿಧಾನವನ್ನು ಬೆಂಬಲಿಸ್ತಕ್ಕಂಥ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ತೀವಿ. ಅದಕ್ಕೋಸ್ಕರ ಮತದಾರರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಈಗ ನೀವು ಒಳ ಮೀಸಲಾತಿ ಬಗ್ಗೆ ಹೇಳಿದ್ರಿ, ಬಟ್ ಬಿ ಜೆ ಪಿಗೆ ನಾಲ್ಕುನೂರು ಸೀಟು ಬರುತ್ತೆ, ಬಂದರೆ ನಾವು ಸಂವಿಧಾನ ಬದಲಾವಣೆ ಮಾಡ್ತೀವಿ ಎನ್ನುವಂಥ ಮಾತುಗಳನ್ನು ಬಿ ಜೆ ಪಿ ನಾಯಕರೇ ಹೇಳ್ತಾ ಇದ್ದಾರೆ. ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಬೇರೆ ಕಡೆನೂ ಹೇಳಿದ್ದಾರೆ. ಸೊ ಇದು ತೀರಾ ಕ್ರೂಷಿಯಲ್ ಟೈಮ್ ಅಂತ ಅನಿಸ್ತಾ ಇದೆಯಾ ನಿಮ್ಮ ಸಮುದಾಯಕ್ಕೆ?
ಹೌದು, ಖಂಡಿತವಾಗ್ಲೂ. ಯಾಕಂತಂದರೆ ಇವತ್ತು ನಮ್ಮ ಜನಾಂಗವನ್ನು ಒಡೆದಾಳ್ತಕ್ಕಂಥ ಹುನ್ನಾರಗಳಿಗೆ ಬಿ ಜೆ ಪಿ ಸರ್ಕಾರ ಕೈ ಹಾಕಿದೆ. ಭಾಳ ನಮಗೆ ನೋವಾಗ್ತಕ್ಕಂಥ ಸಂಗತಿ. ಆಮೇಲೆ ಇದು ಒಂದು ಕ್ರೂಷಿಯಲ್ ಟೈಮ್ ಸಂವಿಧಾನವನ್ನು ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೆ. S C S T O B ಸಿಗಳು ಈ ಸಂವಿಧಾನದ ಲಾಭವನ್ನು ಪಡ್ಕೊಳ್ತಾ ಪಡ್ಕೊಳ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನೂ ಕೂಡ ನಾವು ಸುಪ್ರೀಂ ಕೋರ್ಟ್ it self ಇದೆ ಕಾನ್ಸ್ಟಿಟ್ಯೂಷನ್ ಬೆಂಚ್, ಅದು ಸೊ ಸಂವಿಧಾನದ ಒಂದು ಪೀಠನೇ ಸುಪ್ರೀಂ ಕೋರ್ಟ್, ಆಯಿತಾ. ಅದಕ್ಕೆ ನಾವು ಗೌರವಿಸಬೇಕು ಅಂತಂದರೆ ನಾವೆಲ್ಲರೂ ಕೂಡ ಅವರ ಮಾತುಗಳಿಗೆ ಮರಳಾಗಬಾರದು. ಅವ್ರ ಸುಳ್ಳು ಮಾತುಗಳು, ಸುಳ್ಳು ಭರವಸೆಗಳು, ಅವರ ಯೋಜನೆಗಳು, ಪ್ರಗತಿ ಎಲ್ಲವೂ ಕೂಡ ಬರೀ ಪ್ರಚಾರಕ್ಕೆ ಮಾತ್ರ ಸೀಮಿತವಾಗಿದ್ದಾವೆ ವಿನಃ ಯಾವುದು ಕೂಡ ಜಾರಿ ಆಗಿಲ್ಲ. ಅದರಿಂದ ಮನಗಂಡು ಮತದಾರರು ಬಿ ಜೆ ಪಿನ ಪಕ್ಷದ ವಿರುದ್ಧ ನಿಂತು ಕಾಂಗ್ರೆಸ್ ಪಕ್ಷದ ಪರವಾಗಿ ಬೆಂಬಲವನ್ನು ಸೂಚಿಸಬೇಕು ಅಂತ ಮನವಿ ಮಾಡ್ತಾರೆ.